ನಮ್ಮ ಕನ್ನಡಿಗರ ವಿಜಯ ಸೇನೆಗೆ ಎಸ್ಬಿಐ ಬ್ಯಾಂಕ್ ಮ್ಯಾನೇಜರ್ ಕನ್ನಡಕ್ಕೆ ಅವಮಾನ ಮಾಡಿರುವುದಕ್ಕಾಗಿ ಹೇಳಿ ಧಿಕ್ಕಾರ, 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 ಧಿಕ್ಕಾರ. ಬಂಧುಗಳೇ, ನರಸಿಂಹಮೂರ್ತಿ, ನಮ್ಮ ಕನ್ನಡಿಗರ ವಿಜಯ ಸೇನೆ ಕಾರ್ಮಿಕ ಘಟಕ ಕಾರ್ಯಾಧ್ಯಕ್ಷ, ಬೆಂಗಳೂರು ನಗರ ಜಿಲ್ಲೆ ವತಿಯಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾವು ಕರ್ನಾಟಕದಲ್ಲಿ ಇದ್ದೀವಾ ಅಥವಾ ಹೊರ ರಾಜ್ಯಗಳಲ್ಲಿ ಇದ್ದೀವಿ ಅನ್ನೋದೇ ನಮಗೆ ಅನುಮಾನ ಬರುವಂಥ ಪರಿಸ್ಥಿತಿ ಉಂಟಾಗಿದೆ. ಯಾಕೆ ಕಾರಣ ಯಾಕೆಂದರೆ ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸ್ಥಾನಮಾನ ಇಲ್ಲ, ಕನ್ನಡಿಗರಿಗೆ ಆದ್ಯತೆ ಇಲ್ಲ. ಸರ್ಕಾರದಿಂದ ಆಗಲಿ, ಖಾಸಗಿ ಕಂಪ್ನಿಗಳಾಗಲಿ ಮತ್ತು ಯಾವುದೇ ಒಂದು ಖಾಸಗಿ ಕಂಪ್ನಿಗಳಾಗಲಿ ಕೆಲಸಗಳಲ್ಲಿ ಕನ್ನಡಿಗರಿಗೆ ಆದ್ಯತೆ ಇಲ್ಲ. ಇದು ಒಂದು ಮೊದಲನೇ ಅನ್ಯಾಯ. ಜೊತೆಗೆ ಏನಾಗ್ತಿದೆ, ಈಗ ಹೊರಭಾಷಿಗರು ನಮ್ಮ ಕರ್ನಾಟಕದಲ್ಲಿ ಯಾವುದೇ ಹುದ್ದೆಗೆ ಬಂದ್ರೂ ಅವರ ಒಂದು ಇದು ಏನಂತಾರೆ, ದೊಡ್ಡ ಹುದ್ದೆಯಲ್ಲಿ ಅವರಿದ್ದರೆ ಅವ್ರ ಕೆಳ ವರ್ಗದಲ್ಲಿರೋರಿಗೆಲ್ಲನೂ ಅವಹೇಳನ ಮಾಡುವಂಥದ್ದು, ದೌರ್ಜನ್ಯ ಮಾಡುವಂಥದ್ದು ಒಂದು. ಆಮೇಲೆ ಅವರು ಇರುವಂಥ ಕಚೇರಿಗಳಲ್ಲಿ ನಮ್ಮ ಕನ್ನಡಿಗರಿಗೆ ಯಾವುದೇ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸ್ಪಂದನೆ ಮಾಡದೇ ಇರುವಂಥದ್ದು, ಕನ್ನಡದಲ್ಲಿ ಮಾತಾಡದೇ ಇರುವಂಥದ್ದು, ಕನ್ನಡಕ್ಕೆ ಅವಮಾನ ಆಗುವಂಗೆ ಮತ್ತು ಅದಕ್ಕೆ ಧಕ್ಕೆ ತರುವಂಥ ರೀತಿಗಳಲ್ಲಿ ವರ್ತನೆ ಮಾಡುತ್ತಿರುವಂಥದ್ದು ಖಂಡನೀಯ. ಹಾಗಾಗಿ ನಮ್ಮ ಕನ್ನಡಿಗರ ವಿಜಯ ಸೇನೆಯಿಂದ ಅವ್ರಿಗೆ ಏನು ಹೇಳಕ್ಕೆ ಬರ್ತೀನಿ ಅಂತಂದರೆ, ನೀವು ಯಾವ ರಾಜ್ಯದಲ್ಲಿ ಯಾವ ನೆಲದಲ್ಲಿ ಅನ್ನ ತಿಂತಾ ಇದ್ದೀರಿ, ಎಲ್ಲಿ ಸಂಬಳ ತಗೋತಾ ಇದ್ದೀರಿ, ಆ ಭಾಷೆಗೆ ಗೌರವ ಕೊಡಿ. ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ನಿಮ್ಮ ನಿಮ್ಮ ಭಾಷೆಗೆ ಗೌರವ ಕೊಡಿ. ನಮ್ಮ ಕರ್ನಾಟಕದಲ್ಲಿ ಅನ್ನ ತಿಂತಾ ಇದ್ದೀರಿ, ಕರ್ನಾಟಕದಲ್ಲಿ ಸಂಬಳ ತಗೋತಾ ಇದ್ದೀರಿ ಅಂತಂದರೆ ನೀವು ಕನ್ನಡಕ್ಕೆ ಗೌರವ ಕೊಡಬೇಕು, ಕನ್ನಡ ಭಾಷೆಗೆ ಗೌರವ ಕೊಡಬೇಕು. ಇದು ಕನ್ನಡಿಗರ ಅಸ್ತಿತ್ವ. ಕನ್ನಡ ಅಂದರೆ ತಾಯಿ, ನೆಲ, ಜಲ, ಭಾಷೆ ಇವೆಲ್ಲನೂ ಕನ್ನಡಿಗರ ಒಂದು ಅಸ್ತಿತ್ವಕ್ಕೆ ತಾವು ಧಕ್ಕೆಗಳು ತಂದರೆ ನಾವು ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕರ್ನಾಟಕದಲ್ಲಿ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ, ಓಕೆನಾ? ಮತ್ತು ಜೊತೆಗೆ ಕರ್ನಾಟಕ ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು, ನಾವು ಹೇಳೋದು ಅವರು ಯಾವುದೇ ಒಂದು ರಾಜ್ಯಗಳಿಗೆ ಪರಭಾಷಿಗರನ್ನು ಹಾಕಿದಾಗ ಅವರು ಆ ರಾಜ್ಯದಲ್ಲಿರುವಂಥ ಒಂದು ಆ ಸಂಸ್ಕೃತಿಗೆ ಗೌರವವನ್ನು ಕೊಡುವಂಥದ್ದು ತಾವೊಂದು ಗೈಡ್ಲೈನ್ಸ್ ಮಾಡಬೇಕು, ನಿರ್ದೇಶನವನ್ನು ಕೊಡಬೇಕು. ತಾವು ಆ ಭಾಗದಲ್ಲಿ, ಆ ರಾಜ್ಯದಲ್ಲಿ ಆ ಭಾಷೆಗೆ ಧಕ್ಕೆ ತರ್ತೀರಿ, ಅಲ್ಲಿ ನಾಡು ನುಡಿಗೆ ನೀವು ಧಕ್ಕೆ ತರ್ತೀರಿ ಅನ್ನೋದಾದರೆ ಅದು ಪ್ರತಿಯೊಂದಕ್ಕೂ ನಾವು ಹೋರಾಟ ಮಾಡಬೇಕಾಗತ್ತೆ. ಇದು ಪ್ರತಿಯೊಬ್ಬ ಕನ್ನಡಿಗರಿಗೂ ಇದು ಬೇಕಾದಂಥ ಒಂದು ಹೋರಾಟ. ಯಾಕೆಂದರೆ ನಾವು ಎಲ್ಲದಕ್ಕೂ ಇವರಿಗೆ ಕಲ್ಸೋಕ್ಕಾಗಲ್ಲ. ಇವರು ಸರ್ಕಾರ ಕೆಲಸ ಕೊಡುವಾಗಲೇ ಇವರಿಗೆ ಒಂದು ನಿರ್ದೇಶನವನ್ನು ಕೊಡಬೇಕಾಗಿ ನಾವು ವಿನಂತಿಯನ್ನು ಮಾಡ್ಕೊಳ್ತೀವಿ.
ನಮ್ಮ ಕನ್ನಡಿಗರ ವಿಜಯ ಸೇನೆ ಮಹಿಳಾ ಘಟಕದಿಂದ ಮಾತಾಡ್ತಾ ಇರೋದು, ಜಿಲ್ಲಾ ಪದಾಧಿಕಾರಿ. ಏನು ಈಗ ಎಲ್ಲ ಬ್ಯಾಂಕ್ಗಳಲ್ಲಿ ನೋಡಿದ್ರು ಬರೀ ಕನ್ನಡದವರೇ ಸಿಗೋದೇ ಇಲ್ಲ ಇವಾಗ. ಅದರಲ್ಲಿ ಎಕ್ಸ್ಪೆಷಲಿ ಈ SBI bank ಎಲ್ಲಿ ಎಲ್ಲ ಕಡೆನೂ ನಾವು ನೋಡಿರೋ ಪ್ರಕಾರ ಎಲ್ಲ ಕಡೆನೂ ಬರೀ ಹಿಂದಿ, ಇಂಗ್ಲೀಷ್ ಮಾತಾಡೋರು ಇದ್ದಾರೆ. ಮತ್ತು ಹಳ್ಳಿ ಕಡೆಯಿಂದ ಜನ ಬರ್ತಾರೆ, ಅವರಿಗೆ ಏನಂದರೆ ಏನು ಗೊತ್ತಾಗೋದಿಲ್ಲ. ಅವ್ರೇನಾದರೂ ಕೇಳಿದಾಗ ಅವ್ರನ್ನ ಒಂದು ಕಡೆ ನಿಲ್ಲಿಸೋದು, ನಾನು ಕಣ್ಣಲ್ಲಿ ನೋಡಿರೋ ಪ್ರಕಾರನೇ ಏನಾದರೂ ಒಂದು ಅಪ್ಲಿಕೇಶನ್ ತೊಗೊಂಡೋದ್ರೇ ಬೇಗ ಅವರಿಗೆ ಫಾರಮ್ ಫಿಲ್ ಮಾಡಿಕೊಡೋದೇ ಆಗಲಿ ಇನ್ನೊಂದೇ ಆಗಲಿ ಏನೂ ಮಾಡೋದಿಲ್ಲ. ಏನೋ ಒಂಥರ ದುರಹಂಕಾರದಲ್ಲಿ ನಡೆಸ್ಕೊಳ್ತಾರೆ. ಆದಷ್ಟು ಎಲ್ಲ ಒಂದು ಸ್ಟೇಟ್ ಬ್ಯಾಂಕ್ಗಳಲ್ಲಿನೂ ಕನ್ನಡದವ್ರನ್ನ ಹಾಕಿ ಹಾಕಿ ಅಂತ ನಾನೊಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಹಿಂದಿಯವರೇ ಎಲ್ಲ ಕಡೆನೂ ಇರೋದ್ರಿಂದ ಎಲ್ಲ ಕಡೆ ನೋಡಿದ್ರು ಹಿಂದಿಯವರೇ ಇದ್ದಾರೆ. ನಮ್ಮ ಕನ್ನಡದವ್ರಿಗೆ ಕೆಲಸನೇ ಇಲ್ಲ. ಯಾಕಂದರೆ ನಮ್ಮ ಕನ್ನಡದವ್ರೂ ತುಂಬ ಜನ ಸ್ಟೂಡೆಂಟ್ಸ್ಗಳು ಓದಿದ್ದಾರೆ, ಒಳ್ಳೆ ಒಳ್ಳೆ ಎಜುಕೇಟೆಡ್ಗಳಿದ್ದಾರೆ. ಇವ್ರು ಯಾರಿಗೂ ಕಣ್ಣಿಗೆ ಕಾಣಿಸೋದೇ ಇಲ್ವಾ? ಇವ್ರು ಎಜುಕೇಟೆಡ್ಗಳು ಅನ್ಸೋದೇ ಇಲ್ವಾ ಇವರಿಗೆ? ಬರೀ ಬೇರೆ ಕಡೆಯಿಂದ ಬಂದಿರೋರು ಮಾತ್ರನೇ ಕೆಲಸ ಅನ್ನೋದಾದರೆ ಮತ್ತು ಇಲ್ಲಿ ಏನಕ್ಕೆ ಅವರು ಓದೋದಕ್ಕೆ ಬಂದು ಇಲ್ಲೇ ಕೆಲಸ ತೊಗೊಂಡು ಇಲ್ಲೇ ಇದ್ದಾರೆ? ಇಲ್ಲಿ ಕಷ್ಟ, ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಇರತಕ್ಕಂತಹ ಮಕ್ಕಳಿಗೆ ಕೆಲಸನೂ ಇಲ್ಲ. ಅವರಿಗೆ ಹೊರಗಡೆ ಹೋಗಿ ದುಡಿಯೋದಕ್ಕೂ ಆಗ್ತಾ ಇಲ್ಲ. ಇವಾಗ ಈಗ ಒಂದು ಚಿಕ್ಕ ಕಂಪ್ನಿಯಿಂದ ಹಿಡಿದು ನೋಡಿ, ಎಷ್ಟೊಂದು ಸ್ಟೇಟ್ ಬ್ಯಾಂಕ್ ಇರ್ಬೋದು, ಎಲ್ಲ ಕಡೆನೂ ಇದೇ ಇವರೇ ಇದ್ದಾರೆ, ಹಿಂದಿ ವಾಲಗಳೇ ಇದ್ದಾರೆ. ಆದಷ್ಟು ನಮ್ಮ ಕನ್ನಡಿಗರಿಗೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕು, ಹೆಚ್ಚು ಹೆಚ್ಚು ಕನ್ನಡಿಗರಿಗೆ ಕೆಲಸ ಕೊಡಬೇಕು. ಆಮೇಲೆ ಏನು ಈಗ ಓದೋದಕ್ಕೆ ಅಂತ ಹೊರ್ಗಡೆ ದೇಶದ ಹೊರ್ಗಡೆಯಿಂದ ಬರ್ತಾರೆ ನಾರ್ತೀಸು, ಇಲ್ಲೇ ಓದ್ತಾರೆ, ಇಲ್ಲೇ ಕೆಲಸ ಸಿಗುತ್ತೆ, ಇಲ್ಲೇ ಸೆಟ್ಲ್ ಆಗ್ತಾರೆ, ಇಲ್ಲೇ ಮನೆ ತೊಗೊತಾರೆ. ಮತ್ತು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅವರು. ಕನ್ನಡಿಗರು ಅಂದರೆ ಏ ಹೋಗ್ ಅನ್ನೋ ಥರ ಇದ್ದಾರೆ. ಏ ಮಾದ್ರಚೂದ್, ಮೊನ್ನೆ ನೋಡಿದ್ವಿ ಯಾವುದೋ ಇದರಲ್ಲಿ ಕನ್ನಡ ಮಾದ್ರಚೂದ್ ಅಂತ ಹಾಕಿದ್ದಾರೆ. ಅಷ್ಟೊಂದು ಅವರಿಗೆ ಅಹಂಕಾರ ಬರೋದಕ್ಕೆ ಯಾರು ಕಾರಣ ಆದರು? ಅವರ ಒಂದು ಅಹಂಕಾರನೇ ಅಲ್ವಾ? ಇಲ್ಲೇ ತಿಂದು ಇಲ್ಲೇ ಉಂಡು ಇಲ್ಲೇ ಮಾಡೋದಕ್ಕೆ ಅವ್ರಿಗೆ ಅಹಂಕಾರ ಬಂದಿದೆ. ಅದೇ ಇದು ತಾಕತ್ತು ನಮ್ಮ ಕನ್ನಡದವ್ರಿಗಿಲ್ವ? ನಮ್ಮ ಕನ್ನಡದವ್ರಿಗೂ ಇದೆ, ಆದರೆ ತೋರಿಸ್ಕೊಳ್ಳೋದಕ್ಕೆ ಅವರು ಒಂದು ಸಾಕ್ಷಿ ಸಿಗಲಿ ಅಂತ ಕಾಯ್ತಾ ಇದ್ದಾರೆ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ಆಯಿತು ಅಂದರೆ ಕನ್ನಡಿಗರೆಲ್ಲ ಸೇರಿಬಿಟ್ಟು ಉಗ್ರ ಹೋರಾಟ ಮಾಡಿಬಿಟ್ಟು ಅವ್ರು ಕನ್ನಡಿಗರನ್ನ ಇಲ್ಲಿಂದ ಓಡಿಸೋ ಅಂಥ ಕೆಲಸ ಆದಷ್ಟು ಬೇಗನೆ ಬರುತ್ತೆ ಇದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.